ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಶಿಶು ಅಭಿವೃದ್ಧಿ ಇಲಾಖೆಯ ಪೋಷಣ ಅಭಿಯಾನ ಯೋಜನೆಯಡಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮುನ್ನೂರ ಇಪ್ಪತ್ತೇಳು ಸ್ಮಾರ್ಟ್ ಫೋನ್ಗಳನ್ನು ವಿಧಾನಸಭೆ ಮುಖ್ಯ ಸಚೇತಕ ಹಾಗೂ ಶಾಸಕ ಅಶೋಕ್ ಪಟ್ಟಣ ಅವರು ಸಸಿಗೆ ನೀರು ಉಣಿಸುವುದರ ಮೂಲಕ ಚಾಲನೆ ನೀಡಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸ್ಮಾರ್ಟ್ ಫೋನ್, ಸೀರಿ ಹಾಗೂ ಮಕ್ಕಳ ಔಷಧಗಳನ್ನು ವಿತರಿಸಿ ಮಾತನಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶಂಕರ್ ಕುಂಬಾರ್, ತಾಲೂಕು ಪಂಚಾಯತ್ ಅಧಿಕಾರಿ ಪ್ರವೀಣ್ ಕುಮಾರ್ ಸಾಲಿ, ಅಂಗನವಾಡಿ ಸಿಬ್ಬಂದಿಗಳು ಹಾಗೂ ಕಾರ್ಯಕರ್ತೆಯರು ಭಾಗವಹಿಸಿದ್ದರು.
ಅಶೋಕ್ ಪಟ್ಟಣ ಸಾಹೇಬರು ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಮೊದಲಿಗೆ ಈ ಸಸಿಗೆ ನೀರು ಎರೆದಿರುವ ಮೂಲಕ ಈ ಕಾರ್ಯಕ್ರಮವನ್ನು ಚಾಲನೆ ನೀಡಬೇಕಂತ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಮಾನ್ಯ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಪ್ರವೀಣ್ ಕುಮಾರ್ ಸಾಲಿ ಅವರನ್ನು ಇವತ್ತಿನ ಒಂದು ಸಮಾರಂಭಕ್ಕೆ ತುಂಬ ಹೃದಯದ ಸ್ವಾಗತ ಬಯಸುತ್ತೇನೆ. ಹಾಗಾಗಿ ಇವತ್ತಿನ ಈ ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ವಲಯ ಮೇಲ್ವಿಚಾರಕಿಯರು ಹಾಗೂ ಅಂಗನವಾಡಿ ಕಾರ್ಯ ಇವತ್ತಿನ ಈ ಸಮಾರಂಭಕ್ಕೆ ತುಂಬ ಹೃದಯದ ಸ್ವಾಗತ ಬಯಸುತ್ತೇನೆ. ರಾಷ್ಟ್ರೀಯ ಪೋಷಣ ಅಭಿಯಾನ ಯೋಜನೆಯಡಿ ಇವತ್ತಿನ ಈ ಒಂದು ಸ್ಮಾರ್ಟ್ಫೋನ್ ವಿತರಣೆ ಮಾಡುವುದರ ಮೂಲಕ ಅಂಗನವಾಡಿ ಕಾರ್ಯಕರ್ತೆ, ಅಂಗನವಾಡಿ ಕೇಂದ್ರ ಓಪನ್ ಇರ್ಬೋದು, ಮಕ್ಕಳ ತೂಕ, ಎತ್ತರ ಹಾಗೂ ಎಷ್ಟು ಜನ ಇವತ್ತು ಅಟೆಂಡೆನ್ಸ್ ಹಾಜರಾಗಿದ್ದಾರೆ ಅದರ ಹಾಜರಾತಿ ಹಾಗೂ ಪ್ರತಿದಿನದ ಮಕ್ಕಳ ಒಂದು ಎಷ್ಟು ಜನ ಇರ್ತಾರೆ, ಆಕ್ಟಿವಿಟೀಸ್ ನೀವು ಮಾಡುವಂತ ಮಕ್ಕಳಿಗೆ ಯಾವ ಆಕ್ಟಿವಿಟೀಸ್ ಮಾಡಿಸ್ತಿರಲ್ಲ ಅಥವಾ ಉಪಹಾರ ವಿತರಣೆ ಮಾಡಿದಂತ ಫೋಟೋವನ್ನು ಸಹ ನಾವು ಈ ಪೋಷನ್ ಟ್ರ್ಯಾಕರ್ ಮೂಲಕ ಕ್ಯಾಪ್ಚರ್ ಮಾಡಬಹುದು. ಇದರಿಂದಾಗಿ ರಾಜ್ಯ ಸರ್ಕಾರ ನಮ್ಮ ಇಲಾಖೆಯ ಸಂಪೂರ್ಣ ಪ್ರಗತಿಯನ್ನು ನಾವು ಇಲ್ಲೇ ಅಂದ್ರೆ ಇದರಲ್ಲಿನ ಕೇಂದ್ರ ಕಚೇರಿಯಲ್ಲಿ ಸಹ ವೀಕ್ಷಣೆ ಮಾಡುವಂತ ಒಂದು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ ಸರ್. ಇದರಿಂದ ನಮ್ಗೆ ಸಾಕಷ್ಟು ಅನುಕೂಲ ಆಗಿದೆ ಸರ್.
ಕಾರ್ಯಕ್ರಮ ಏನಪ್ಪಾ ಅಂದ್ರೆ ನಿಮಗೆಲ್ಲ ಗೊತ್ತಾಗಿದೆ. ಅಭಿಯಾನ ಯೋಜನೆ ವಿತರಣೆ ಮೊಬೈಲ್ ಫೋನ್ಗಳನ್ನ ವಿತರಣೆ ಮಾಡಿದ್ದೀವಿ. ಈ ಮೊಬೈಲ್ ಫೋನ್ನ ಯಾಕೆ ಕೊಡ್ತಾ ಇದೀವಿ ಅಂದ್ರೆ, ನೀವು ಎಲ್ಲಿದ್ರು ತಕ್ಷಣ ಅದು ರೆಸ್ಪಾನ್ಸ್ ಮಾಡಬೇಕು ಅಂತ ಕೊಡ್ತಾ ಇರೋದು. ಅಕಸ್ಮಾತ್ ಏನೋ ಪ್ರಾಬ್ಲಮ್ ನಿಮ್ಮ ಮಕ್ಕಳದ್ದಾಗ್ಬೋದು, ಶಾಲೆಗೆ ಏನೋ ತೊಂದರೆ ಆಗ್ಬೋದು, ಅದರಿಂದ ಹೆಡ್ ಆಫೀಸಿಂದ ಯಾರೇ ಅಧಿಕಾರಿಗಳಾಗಲಿ ಫೋನ್ ಕೊಡ್ತಾ ಇರೋದು, ನೀವು ಸ್ವಿಚ್ ಆಫ್ ಮಾಡಿ ಮನೆಗೆ ಮನೆಗೆ ಇಡೋಕ್ಕಾಗಲ್ಲ ಕೊಡ್ತಾ ಇರೋದು. ನೀವೇನಾದ್ರೂ ಸರ್ಕಾರಿ ನೌಕರರು ಏನೇ ಕೆಲಸಗಳು ಕಾರ್ಯಕ್ರಮ ಅದು ಅರ್ಜೆಂಟಾಗಿ ಆಗಬೇಕು ಅಂತೇಳಿ ನಾವು ನಿಮಗೆಲ್ಲ ಮೊಬೈಲ್ ಕೊಡ್ತಾ ಇದೀವಿ. ಅದನ್ನ ಮೊಬೈಲ್ ಯಾರು ಆಫ್ ಮಾಡ್ಕೊಬಾರ್ದು. ಆಮೇಲೆ ಯಾರೇ ಸಾರ್ವಜನಿಕರು ಫೋನ್ ಮಾಡಿದ್ರು ಕೂಡ ನೀವು ರಿಸೀವ್ ಮಾಡಬೇಕು. ನೀವು ಸ್ವಿಚ್ ಆಫ್ ಮಾಡೋದು ಮಾಡಿ, ಕಟ್ ಮಾಡೋದು ಮಾಡಿ, ಆಮೇಲೆ ಎಲ್ಲ ಈಗೆಲ್ಲ ಭಾಳ ಹೊಸ ಹೊಸದಾಗಿ ಟೆಕ್ನಾಲಜಿ ಇದಾಗಿ ನೀವೇನಾದ್ರು ಯಾರು ಬೈದ್ರೆ ಅವ್ರು ರೆಕಾರ್ಡ್ ಮಾಡ್ಕೊಂಡ್ಬಿಡ್ತಾರೆ. ಆಮೇಲೆ ರೆಕಾರ್ಡ್ ಮಾಡ್ಕೊಂಡು ಬೇರೆ ಪ್ರೊಡ್ಯೂಸ್ ಮಾಡೋದು ನಿಮ್ಮನ್ನ ಸಸ್ಪೆಂಡ್ ಮಾಡ್ಬೇಕಾಗ್ತದೆ ನಾವು. ಆದ್ದರಿಂದ ನೀವೆಲ್ಲ ವಿನಯತೆಯಿಂದ ಮೊಬೈಲ್ ಫೋನಿಗೆ ಎಲ್ಲರ ಹತ್ರನೂ ಭಾಳ ವಿನಯತೆಯಿಂದ ನಡ್ಕೋಬೇಕು. ಯಾರೇ ಏನೇ ಅವ್ರು ಸೀಟ್ ಮಾಡ್ಕೊಂಡ್ರು ಆಯ್ತು ಸರ್ ಅಂತಲೇ ಸಮಾಧಾನದಲ್ಲಿ ಮಾತಾಡಿಕೊಂಡು ಎಲ್ಲರಿಗೂ ಕರೆಕ್ಟಾಗಿ ಸಂಪರ್ಕ ಮಾಡಿ ವಿನಯತೆಯಿಂದ ನಡ್ಕೊಂಡು ನಿಮ್ಮ ಡಿಪಾರ್ಟ್ಮೆಂಟ್ಗೆ, ಅಂಗನವಾಡಿ ಕೇಂದ್ರಗಳಿಗೆಲ್ಲನೂ ನೀವೆಲ್ಲ ಒಳ್ಳೆಯ ಹೆಸರು ತರಬೇಕು ಅಂತ ಕೇಳಿಕೊಂಡು ನೀವೆಲ್ಲ ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ. ಇವಾಗ ಚಪ್ಪಾಳೆ ಹೊಡಿತಾ ಇದ್ರೆ ಅವಾಗ ಯಾರು ಹೊಡಿಲಿಲ್ಲ. ಆಯ್ತು, ಆಮೇಲೆ ಚೇಂಜ್ ಮಾಡ್ಕೊಳ್ಳಿ, ಆಮೇಲೆ ಚೇಂಜ್ ಮಾಡ್ಕೊಳ್ಳಿ. ಹಾ, ಅಪ್ಪ.
ಮುರ್ಕಟ್ನಾಳ್.
ಮುಕ್ಕಟ್ನಾಳ್ ಯಾರಮ್ಮ?
ನಂತರ ರಾಮದುರ್ಗ ಫಸ್ಟ್ ವಲಯದಿಂದ ಕಿಲ್ಲಾವಣಿ, Ambedkar Nagar, Narayanpet first. Next Ramdurg second ವಲಯದಿಂದ ಭಾಗ್ಯನಗರ್ ಸೆಕೆಂಡ್, ನವಿಪೇಟೆ, ಇಡಗಲ್ ಸೆಕೆಂಡ್, ಹೊಸಕೇರಿ.
ಹಿಂದೋಗ್ರಿ, ಎಲ್ಲ ಹಿಂದೋಗ್ರಿ. ನೋಡಿ ನೋಡಿ, ಯಾವ್ದಪ್ಪ?
ಗಡದಕೇರಿ.
ಹಿರೇತರ್ಸಿ ಅಂತ ನೋಡೋದು.
ಗಡದಕೇರಿ.
ರಾಮದುರ್ಗ ಸೆಕೆಂಡ್.
ವಿಡಿಯೋ ಮಾಡ್ತಾ ಇದ್ದೀರಾ?
ಹಾಂ ಸರ್.
ನವೀನ್ ಪೇಟೆ, ಭಾಗ್ಯನಗರ ಟು. ಆಯ್ತಾ?
Okay sir.
ಬರ್ರಿ.
ಕೇಸರಕೊಪ್ಪ. ಅದೇ ರೀತಿ ನಮ್ಮೆಲ್ಲ.
ಆಯ್ತು, ಸರಿ.